ಮಾತಿನಂತೆ ನಡೆದುಕೊಂಡಿದ್ದೇನೆ Dhanraj. ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಅವನು ಆಕ್ಚುಲಿ ಹೇಳ್ದ, ಸೋದರ ಮಾವ ಕೊಡ್ಬೇಕು ತೊಟ್ಲು, ನೀನು ಕೊಡಕ್ ಬರುತ್ತಾ ಇಲ್ಲ ನೋಡು ಅಂತ ಅಂದ ನನಗೆ. ಏ ನಾನೇ ಸೋದರ ಮಾವ ಆಗ್ತೀನಿ ಬಾ ನಿನಗೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಅವನಿಗೆ.
ಕನ್ನಡ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ gold Suresh ಅವರು ಕಾರಣಾಂತರಗಳಿಂದ ದಿಢೀರ್ ಹೊರಬರಬೇಕಾಯಿತು. ಇನ್ನು gold Suresh ಅವರು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೊಂದಿಗೆ ಬಹಳ ಸ್ನೇಹ ಬೆಳೆಸಿದ್ರು. ಅದರಲ್ಲೂ Dhanraj ಅವರೊಂದಿಗೆ ಆಪ್ತತೆ ಹೆಚ್ಚಾಗಿಯೇ ಇತ್ತು. ಇದೀಗ ಮನೆಯಿಂದ ಹೊರ ಹೋಗಿದ್ದರೂ gold Suresh ಅವರು Dhanraj ಅವರಿಗೆ ಮರೆಯಲಾಗದ ಸರ್ಪ್ರೈಸ್ ಒಂದನ್ನ ನೀಡಿದ್ದಾರೆ. Dhanraj ಪ್ರಜ್ಞಾ ದಂಪತಿಗೆ ಸೆಪ್ಟೆಂಬರ್ನಲ್ಲಿ ಹೆಣ್ಣು ಮಗು ಜನಿಸಿತ್ತು. ಇದಾದ ಬಳಿಕ Dhanraj ಬಿಗ್ ಬಾಸ್ ಮನೆ ಸೇರಿಕೊಂಡಿದ್ರು. ಆಗಾಗ ತನ್ನ ಪಾಪುವನ್ನ Dhanraj ನೆನೆಯುತ್ತಲೇ ಇದ್ರು. ಈ ವೇಳೆ ಸ್ನೇಹಿತ gold Suresh ಅವರು Dhanraj ಮಗಳಿಗೆ ಗಿಫ್ಟ್ ನೀಡುವುದಾಗಿ ಭರವಸೆ ಕೊಟ್ಟಿದ್ರು. ಇದೀಗ ತಮ್ಮ ಸ್ನೇಹಕ್ಕೆ ಸಾಕ್ಷಿ ಎನ್ನುವ ಕೆಲಸವನ್ನ gold Suresh ಅವರು ಮಾಡಿದ್ದಾರೆ. ಅದರಂತೆ gold Suresh ಅವರು Dhanraj ಅವರ ನಿವಾಸಕ್ಕೆ ಭೇಟಿ ನೀಡಿ ಪಾಪುವನ್ನ ಮುದ್ದಾಡಿದ್ದಾರೆ. ಕೊಟ್ಟ ಮಾತಿನಂತೆ Dhanraj ಮಗಳಿಗೆ ತೊಟ್ಟಿಲನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ತೊಟ್ಟಿಲನ್ನ ಖರೀದಿಸಿ ನೇರವಾಗಿ Dhanraj ಮನೆಗೆ ಹೋಗಿರುವ gold Suresh ಅವರು ಕುಟುಂಬವನ್ನ ಭೇಟಿ ಮಾಡಿದ್ದಾರೆ. ಇದು ಮಾವನ ಕಡೆಯಿಂದ Dhanraj ಮಗಳಿಗೆ ಪುಟ್ಟ ಉಡುಗೊರೆ ಎಂದು ತೊಟ್ಟಿಲು ನೀಡಿದ್ದಾರೆ. ಇದೀಗ ಈ ವಿಡಿಯೋ ವೈರಲ್ ಆಗಿದೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ನಡೆಯಿತು. ಈ ವೇಳೆ Dhanraj ಅವರ ಫ್ಯಾಮಿಲಿ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡಿತ್ತು. ಆಗ Dhanraj ಮುದ್ದಿನ ಮಗಳು ಕೂಡ ಬಂದಿದ್ಲು. ಆದರೆ Dhanrajಗೆ ಮೊದಲಿಗೆ ಮಗು ತೊಟ್ಟಿಲಿನಲ್ಲಿರುವ ವಿಡಿಯೋವನ್ನ ತೋರಿಸಲಾಯಿತು. ಇದನ್ನ ಕಂಡು ಭಾವುಕರಾದ Dhanraj ಅವರು ಮಗುವನ್ನ ಒಮ್ಮೆ ಎತ್ತಿಕೊಳ್ಳಲು ಅವಕಾಶ ನೀಡುವಂತೆ ಬೇಡಿಕೊಂಡ್ರು. ಕೊನೆಗೆ ಇದಕ್ಕೆ ಒಪ್ಪಿದ ಬಿಗ್ ಬಾಸ್ Dhanrajಗೆ ಮಗುವನ್ನ ಎತ್ತಿಕೊಳ್ಳಲು ಅನುವು ಮಾಡಿದ್ರು. ಬಳಿಕ ಓಡಿ ಹೋಗಿ Dhanraj ತಮ್ಮ ಮಗುವನ್ನ ಎತ್ತಿಕೊಂಡು ಭಾವುಕರಾದ್ರು. ಮಗುವಿನ ಪಕ್ಕದಲ್ಲೇ ಮಲಗಿ ಸ್ವಲ್ಪ ಹೊತ್ತು ಕಾಲ ಕಳೆದ್ರು. ಇದರಿಂದ Dhanraj ಫುಲ್ ಖುಷಿಯಾಗಿದ್ರು. ಸದ್ಯ ಈಗ gold Suresh ಅವರು Dhanraj ಅವರಿಗೆ ಮರೆಯಲಾಗದ ಉಡುಗೊರೆ ನೀಡಿ ಗಮನ ಸೆಳೆದಿದ್ದಾರೆ.